అయ్యో, ఏం బాగుండాను ఇప్పుడు నేను.
బాగుండారు.
ಸೌಮ್ಯ ಸತೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಈ ದಿನದ ಈ ಎರಡು ಸಾಲುಗಳೊಂದಿಗೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಣ್ಣಿಗೆ ಇಷ್ಟವಾದ ಎಲ್ಲನೂ ಸಹ ಮುಟ್ಟೋದಕ್ಕೆ ಆಗಲ್ಲ. ಅದೇ ರೀತಿ ಸ್ಪರ್ಶಿಸುವ ಭಾವನೆಗಳಿಗೆ ರೂಪ ಕೊಡೋಕ್ಕೂ ಆಗಲ್ಲ. ಆರಾಧಿಸುವ ದೇವರನ್ನ ನೋಡಲು ಸಾಧ್ಯವಿಲ್ಲ. ಎಲ್ಲ ಕನಸುಗಳು ಸಹ ನನ್ಸಾಗೋದು ಅಸಾಧ್ಯ. ಎಲ್ಲರ ಪ್ರೀತಿ ಸ್ವಂತವಾಗಲು ಸಹ ಸಾಧ್ಯವಿಲ್ಲ. ಎಲ್ಲರ ಆಸೆ ನೆರವೇರಲು ಸಹ ಸಾಧ್ಯವಿಲ್ಲ. ಅದದು ಅವರವರ ಭಾಗ್ಯಕ್ಕೆ ಬಿಟ್ಟಿದ್ದು. ಸೊ ಸಾಧ್ಯವಾಗದ ಸಂಗತಿಗಳೇ ಈ ಜೀವನ ಅಂತ ನನ್ನ ಎರಡು ಪದಗಳನ್ನು ಹೇಳುತ್ತಾ ಈ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ದಿನ ಬಂದು ನಾನು ಆಲ್ರೆಡಿ ಹಿಂದೆ ಹಾಕಿರೋ ವಿಡಿಯೋ ಇದ್ದಂಗೆ ಕುಪ್ಪಮ್ಮಲ್ಲಿ ಮಹಾಮೃತ್ಯುಂಜಯ ಹೋಮನ ಮುಗಿಸ್ಕೊಂಡು ಅಲ್ಲಿ ನಾನು ಸೊ ಫ್ರೆಶ್ ಆಗಿ ನೆಕ್ಸ್ಟ್ ಇನ್ನೇನು ವಾಪಸ್ ಬರಬೇಕಲ್ವ, ಅದರಿಂದ ಅಲ್ಲಿ ಅರ್ಶಿನ ಕುಂಕುಮ ತೊಗೊಂಡು ನಾನು ಮತ್ತೆ ರಿಟರ್ನ್ ಆದೆ. ಸೊ ನಾನು ರಿಟರ್ನ್ ಬರೋವಾಗ ಅಲ್ಲಿರುವಂತಹ ಒಂದು ಪ್ರಸಿದ್ಧಿ ಸ್ಥಳಗಳನ್ನು ನೋಡಿಕೊಂಡು ನಾನು ಬಂದೆ. ಬಂದು ನನ್ನ ಜೊತೆ ನಾನು ಹೋಗಿದಂತಹ ಊರಿನಲ್ಲೇ ಇರುವಂತಹ ಕಂಗುಂದಿ ಒಂದು ಮಲ್ಲೇಶ್ವರ ದೇವಸ್ಥಾನ ಬೆಟ್ಟವನ್ನು ನಿಮಗೆ ಪರಿಚಯ ಮಾಡಿಸ್ತೀನಿ. ನಾನು ಹೋಗಿದ್ದ ಊರಲ್ಲಿರೋ ಕಂಗುಂದಿಯಲ್ಲಿ ಇರುವಂತಹ ಅತಿ ಪ್ರಸಿದ್ಧಿಯಾದಂತಹ ಬೆಟ್ಟ ಮಲ್ಲೇಶ್ವರ ಸ್ವಾಮಿ ಮೇಲೆ ನೆಲೆಯೂರಿದ್ದಾರೆ. ಮತ್ತು ಮಲ್ಲೇಶ್ವರ ಸ್ವಾಮಿಯ ಕೆಳಗಡೆ ಈಗ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ದೇವಸ್ಥಾನವೇ ಕಾಳಿಕಾಂಬ ದೇವಸ್ಥಾನ. ಈ ದೇವರ ದರ್ಶನ ಪಡೆದ ನಂತರವೇ ಮೇಲೆ ಬೆಟ್ಟಕ್ಕೆ ಹೋಗೋದು ಇಲ್ಲಿರುವಂತಹ ಸುತ್ತಮುತ್ತಲಿನ ಗ್ರಾಮಸ್ಥರ ನಂಬಿಕೆ ಆಗಿತ್ತು. ಮಲ್ಲೇಶ್ವರ ಬೆಟ್ಟ ಅಂತೂ ನಾವು ಹತ್ತಲಿಲ್ಲ. ಆಲ್ಮೋಸ್ಟು ಬೆಟ್ಟ ಹತ್ತಲಿಲ್ಲ ಅಂತಂದ್ರೂ ಅಲ್ಲೇ ಸುತ್ತಮುತ್ತ ಆ ಕೋಟೆಯನ್ನು, ಒಂದು ಕಂಗುಂದಿ ಕೋಟೆಯನ್ನು, ಕೆಳಗಡೆ ಇರುವಂತಹ ಟೆಂಪಲ್ಸ್ನ ಎಲ್ಲ ಅಂತೂ ನಾವು ನೋಡಿದ್ರಿ. ನಮ್ಮ ಚಿಕ್ಕಮ್ಮ ಮತ್ತು ಅಂಕಲು ವರುಣ್ ಜೊತೆ ಎಲ್ಲ ನಾವು ಫೋಟೋಶೂಟ್ ಮಾಡಿಸ್ಕೊಂಡು ಅಲ್ಲಿ ಬೆಟ್ಟನೂ ಕಾಣಿಸೋ ಥರ ನಾವೆಲ್ಲ ಫ್ಯಾಮ್ಲಿ ಫೋಟೋ ಹಿಡ್ಕೊಂಡು ನೆಕ್ಸ್ಟ್ ನಾವು ಆ ಒಂದು ಕಂಗುಂದಿಯ ಕೋಟೆಯನ್ನೆಲ್ಲ ನಾವು ಸುತ್ತಾಕಿದ್ರಿ. ಬನ್ನಿ, ನನ್ನ ಒಂದು ಎರಡು ಮಾತುಗಳಲ್ಲಿ ಕಂಗುಂದಿ ಆ ಒಂದು ಕೋಟೆ ಬೆಟ್ಟದ ಮಹತ್ವವನ್ನು ತಿಳಿಸ್ಕೊಡ್ತೀನಿ.
ಗಂಗಮ್ಮ. ಇದು ವಿ ಕೋಟನಲ್ಲಿರುವಂತಹ ಶಿವ ದೇವಸ್ಥಾನ. ನೋಡಿ, ಇಲ್ಲಿ ಕೆಳಗಡೆ ಒಂದು ಪುಟ್ಟ ದೇವಸ್ಥಾನ ಇದೆ. ಇಲ್ಲಿ ಮೇಲೆ ಕಾಣಿಸ್ತಾ ಇದೆಯಲ್ವಾ, ಇದೆ ಬೆಟ್ಟ. ಬೆಟ್ಟ ಹತ್ತಬೇಕಂದ್ರೆ ನೋಡಿ ಅಲ್ಲಿ ಕೋಟೆ ಕಾಣಿಸ್ತಾ ಇದೆಯಲ್ಲ, ಆ ಕಡೆ ಹೋಗಬೇಕು.
ಗಿರಿದುರ್ಗ ಅಥವಾ ಕಂಗುಂದಿ ದುರ್ಗ ಎಂತಲೇ ಕರೆಯುವಂತಹ ಕಂಗುಂದಿ ಬೆಟ್ಟದ ಇತಿಹಾಸ ಹೇಳುವುದಾದರೆ, ಕಂಗುಂದಿ ಈ ಕಡೆ ಕರ್ನಾಟಕ, ಆ ಕಡೆ ತಮಿಳುನಾಡು, ಎರಡರ ಸರಿಹದ್ದಿನ ಊರು.
ಆಗಿನ ಕಾಲದಲ್ಲಿ ಎಷ್ಟೋ ರಾಜರ ಮನೆತನಗಳು ಆಳಿದಂತಹ ನಾಡು. ಚೋಳರು, ಚಾಲುಕ್ಯರು, ಹೊಯ್ಸಳರು, ವಿಜಯನಗರ ಚಕ್ರವರ್ತಿಗಳು, ಮೈಸೂರು ಸಂಸ್ಥಾನದ ರಾಜರು, ಆರ್ಕಾಟ್ ನವಾಬರು, ಬ್ರಿಟಿಷರು ಈ ಪ್ರಾಂತ್ಯದ ಮೇಲೆ ಆಧಿಪತ್ಯ ವಹಿಸಿದ್ದರು. ಈ ಕಂಗುಂದಿ ಊರು ಕೊಪ್ಪಮೆಯಿಂದ 10 ಕಿಲೋಮೀಟರ್ ದೂರದಲ್ಲಿದೆ. ಈ ಕಂಗುಂದಿ ಬೆಟ್ಟದ ಕೆಳಗಡೆ ಇರುವುದೇ ದುರ್ಗಾ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಮೊದಲು ತಾಯಿಯ ದರ್ಶನ ಮಾಡಿದ ನಂತರವೇ ಬೆಟ್ಟಕ್ಕೆ ತೆರಳುತ್ತಾರೆ. ಬೆಟ್ಟದ ಮೇಲೆ ತೆರಳಿದರೆ ಬಸವೇಶ್ವರ ಕಲ್ಲಿನ ಮೂರ್ತಿಯ ದರ್ಶನವಾಗುತ್ತದೆ. ಮಲ್ಲೇಶ್ವರ ಸ್ವಾಮಿ ಈ ಬೆಟ್ಟದ ಮೇಲೆ ನೆಲೆಯೂರಿದ್ದಾರೆ. ಕಂಗುಂದಿ ಹೆಸರಿಗೆ ಕಾರಣವಾದ ಕಂದಿ ಕಂಗೋಡು ದಂಪತಿಗಳ ಸಮಾಧಿಯೂ ಸಹ ಇಲ್ಲಿ ಕಾಣಬಹುದು. ವಿಶೇಷವಾಗಿ ಶಿವರಾತ್ರಿ ದಿನದಂದು ಇಲ್ಲಿ ಪೂಜೆ ನಡೆಯುತ್ತದೆ. ಅತ್ಯಂತ ಪ್ರಸಿದ್ಧಿ ಪ್ರವಾಸಿ ತಾಣವಾದಂತಹ ಕಂಗುಂದಿ ಬೆಟ್ಟ ಈಗ ಶಿಥಿಲವಾಗುತ್ತಾ ಬರುತ್ತಿದೆ. ಕೇಳಿದ್ರಲ್ಲ ವೀಕ್ಷಕರೇ, ಇದು ಕಂಗುಂದಿ ಬೆಟ್ಟದ ಮಲ್ಲೇಶ್ವರ ಸ್ವಾಮಿಯ ಇತಿಹಾಸ. ಆಗಿನ ಕಾಲದಲ್ಲಿ ಎಷ್ಟೋ ಒಂದು 25ಕ್ಕೂ ಹೆಚ್ಚು ವಂಶಸ್ಥರು ಈ ಒಂದು ಬೆಟ್ಟವನ್ನು ಆಳಿದ್ದಾರೆ. ಅಂದರೆ ಆಗಿನ ಕಾಲದಲ್ಲಿ ಈ ಬೆಟ್ಟ ಒಂದು ಗುಹೆಗಳ ರೀತಿಯಲ್ಲಿ ಮತ್ತು ಏನಾದರೂ ಒಂದು ಬಚ್ಚಿಡೋ ರೀತಿಯಲ್ಲಿ ಆ ರೀತಿ ಇದ್ದಿದ್ದಕ್ಕೋಸ್ಕರ ಇಂದಿನ ಕಾಲದ ರಾಜರು ಇಲ್ಲಿ ಎಷ್ಟೋ ಜನ ಒಂದು ಆಡಳಿತವನ್ನೇ ನಡೆಸಿದ್ದಾರೆ. ಆಗ ಆಡಳಿತ ನಡೆಸುವಾಗ ಕಂಗುಂದಿಯನ್ನು ಅವರು ತುಂಬ ಫೇಮಸ್ ಪ್ಲೇಸ್ ಆಗಿನೂ ಸಹ ಮಾಡಿದರು. ಆದರೆ ಬರ್ತಾ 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 ಈ ಒಂದು ಬೆಟ್ಟ ತುಂಬಾ ಶಿಥಿಲ ಆಗ್ತಾ ಬರ್ತಿದೆ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಎಷ್ಟೊಂದು ಮುಳ್ಳುಗಳು, ಮರಗಳು, ಕಾಡಿನಿಂದ ಆವೃತ ಆಗಿದೆ ಈ ಪ್ರದೇಶ. ಇಲ್ಲಿಗೆ ಒಬ್ಬರು ಇಬ್ಬರು ಎಲ್ಲ ಹೋಗೋದು ನಿಜವಾಗ್ಲೂ ಒಂದು ಸ್ವಲ್ಪ ಸೇಫ್ಟಿ ಇಲ್ಲ ಅಂತಲೇ ಹೇಳ್ಬೋದು. ಆದರೆ ದೇವಸ್ಥಾನದ ಮೇಲ್ಭಾಗದಲ್ಲಂತೂ ತುಂಬ ಹಳೇ ಕಾಲದ ಒಂದು ಶಿಲೆಗಳನ್ನು ಕೆತ್ತಿರೋದನ್ನು ನಾವು ನೋಡಬಹುದು. ಅದೇ ರೀತಿ ಅಂದವಾದ ದೇಗುಲವನ್ನು ಸಹ ಕಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿ ಕಂಗೊಂದಿಯಲ್ಲಿ ದೇವಸ್ಥಾನಕ್ಕೆ ಹೋಗೋಕ್ಕೂ ಮೊದಲು ಊರಲ್ಲೇ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನ ಅಂತೂ ಸಹ ತುಂಬಾ ಚೆನ್ನಾಗಿದೆ. ಇನ್ನೇನು ಇತ್ತೀಚಿನ ಕಾಲದಲ್ಲೇ ಅದನ್ನು ಜೀರ್ಣೋದ್ಧಾರನೂ ಸಹ ಮಾಡಿದ್ದಾರೆ. ಇದು ಕಂಗೊಂದಿಯ ಇತಿಹಾಸ. ಕಂಗೊಂದಿ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಭೇಟಿ ಮಾಡಿದ್ದೆ ಕುಪ್ಪಂ. ಕುಪ್ಪಮ್ಮಲ್ಲಿ ಇರುವಂತಹ ಗಂಗಮ್ಮ ದೇವಸ್ಥಾನಕ್ಕೆ. ನೋಡಿ, ನನ್ನ ಜೊತೆ ನೀವು ಸಹ ಆರತಿ ತಗೊಳ್ಳಿ, ದೇವರ ಕೃಪೆಗೆ ಪಾತ್ರರಾಗಿ. ಮತ್ತು ಈ ದಿನ ಕುಪ್ಪಂ ಗಂಗಮ್ಮ ದೇವಸ್ಥಾನಕ್ಕೆ ನಾನು ಭೇಟಿ ಮಾಡಿದೆ. ಆ್ಯಕ್ಚುಲಿ ನಾನು ಹೋದ್ಸರಿ ಎಲ್ಲ ಜಾತ್ರೆ ಆದಾಗ ತುಂಬ ವೀಡಿಯೋಸ್ ಎಲ್ಲ ನೋಡಿಬಿಟ್ಟು, ಅಕ್ಕ KGF ಅಲ್ಲಿರೋದ್ರಿಂದ ಅಲ್ಲಿರೋರೆಲ್ಲ ಸ್ವಲ್ಪ ಫ್ರೆಂಡ್ಸ್ ಎಲ್ಲ ಈ ಒಂದು ದೇವಸ್ಥಾನದ ಜಾತ್ರೆಗೆಲ್ಲ ತುಂಬ ಜನ ಹೋಗ್ತಾರೆ. ಅಷ್ಟೊಂದು ನನಗೆ ಗೊತ್ತಿರಲಿಲ್ಲ ಈ ದೇವಸ್ಥಾನದ ಬಗ್ಗೆ. ಸೊ ನಾನು ಆ ಕಡೆ ಹೋದರೆ ಮಿಸ್ ಮಾಡದೆ ವಿಸಿಟ್ ಮಾಡಬೇಕು ಈ ಟೆಂಪಲ್ಗೆ ಅಂತ ಅಂದ್ಕೊಂಡಿದ್ದೆ. ಸೊ ಈಗ ಒಂದು ಆ ಟೈಮ್ ಬಂತು, ಅದಕ್ಕೆ ಕುಪ್ಪಮ್ಮಲ್ಲಿರುವಂತಹ ಗಂಗಮ್ಮ ತಾಯಿ ದೇವಸ್ಥಾನಕ್ಕೆ ನಾನು ಭೇಟಿ ನೀಡಿದ್ದೆ. ಇನ್ನು ಈ ಗಂಗಮ್ಮ ತಾಯಿಯ ದೇವಸ್ಥಾನದ ಒಂದು ಇತಿಹಾಸವನ್ನು ನಾನು ನನ್ನ ಒಂದು ಎರಡು ಮಾತುಗಳಲ್ಲಿ ತಿಳಿಸ್ಕೊಡ್ತೀನಿ.
ತಿರುಪತಿ ಗಂಗಮ್ಮ ಎಂತಲೇ ಕರೆಯುವಂತಹ ಕುಪ್ಪಂ ದೇವಸ್ಥಾನದ ಗಂಗಮ್ಮ ದೇವಾಲಯದ ಇತಿಹಾಸ ಹೇಳುವುದಾದರೆ, ತಿರುಪತಿಯಲ್ಲಿ ಇದ್ದಂತಹ ಗಂಗಮ್ಮ ತಾಯಿಯ ಚಿಕ್ಕ ಚಿಕ್ಕ ವಿಗ್ರಹವನ್ನು ತಂದು ಕುಪ್ಪಂನಲ್ಲಿ ಪೂಜೆ ಮಾಡುತ್ತಾರೆ. ತಾಯಿ ಭವಿಷ್ಯವಾಣಿಯನ್ನು ನುಡಿಯುವ ಮೂಲಕ ಇಲ್ಲಿ ತಾಯಿಯನ್ನು ವಿಗ್ರಹವಾಗಿ ನೆಲೆಸಿ ಭಕ್ತರು ಪೂಜಿಸುವುದು ಇಲ್ಲಿನ ಆಚಾರವಾಗಿದೆ. 15 ದಿನಗಳ ಕಾಲ ಇಲ್ಲಿ ವಿಜೃಂಭಣೆಯಿಂದ ಗಂಗಮ್ಮ ತಾಯಿಯ ಜಾತ್ರಾ ಮಹೋತ್ಸವವನ್ನು ನಡೆಸುವುದು ಇಲ್ಲಿನ ಪದ್ಧತಿಯಾಗಿದೆ. ತಾಯಿಯ ಮುಖಕ್ಕೆ ಬಟ್ಟೆಯನ್ನು ಸುತ್ತಿ 14ನೇ ದಿನ ಆ ಬಟ್ಟೆಯನ್ನು ತೆಗೆದು ತಾಯಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ. ಅಮ್ಮನ ಶರೀರದ ಮೇಲೆ ತಾಯಿಯ ತಲೆಯನ್ನು ಇಟ್ಟು ಅಲಂಕರಿಸಿ ಪೂಜೆಯನ್ನು ಮಾಡುತ್ತಾರೆ. ಕೆಲವು ಗಂಟೆಗಳ ನಂತರ ತಾಯಿಯ ಶಿರಸ್ಸನ್ನು ಬೇರ್ಪಡಿಸುತ್ತಾರೆ. 12 ಗಂಟೆ ಮಾತ್ರ ತಾಯಿಯ ತಲೆಯನ್ನು ಶರೀರಕ್ಕೆ ಇಟ್ಟು ಬೇರ್ಪಡಿಸುವುದು ಯಾಕೆಂದರೆ ಇದಕ್ಕೆ ನಮ್ಮ ಇತಿಹಾಸದಲ್ಲೇ ಒಂದು ಕತೆ ಇದೆ. ಆ ಕತೆ ಏನು ಅಂತ ಅಂದ್ರೆ, ಪರಶುರಾಮ ತನ್ನ ತಂದೆಯ ಮಾತನ್ನು ತಪ್ಪದೆ ತಾಯಿ ರೇಣುಕಾಂಬೆಯ ಶಿರಸ್ಸನ್ನು ಕತ್ತರಿಸಿದ ಕಥೆಯೇ. ಜಮದಗ್ನಿಯ ಪತ್ನಿಯೇ ರೇಣುಕಾದೇವಿ. ರೇಣುಕಾ ತಾಯಿ ಪ್ರತಿನಿತ್ಯ ಪತಿಗೆ ಸೇವೆ ಸಲ್ಲಿಸುತ್ತಿರುತ್ತಾಳೆ. ಒಂದು ದಿನ ತಡವಾಗಿ ನೀರು ತರುತ್ತಾಳೆ. ಅಂದು ತಾಯಿ ರೇಣುಕಾ ತಾಯಿಯನ್ನು ಪತಿ ಶಪಿಸುತ್ತಾನೆ. ತನ್ನ 5 ಜನ ಮಕ್ಕಳಲ್ಲಿ 4 ಜನ ಮಕ್ಕಳಿಗೂ ತನ್ನ ತಾಯಿಯ ಶಿರಸ್ಸನ್ನು ತೆಗೆಯುವಂತೆ ಆಜ್ಞೆ ಮಾಡುತ್ತಾನೆ. ಯಾರು ಆ ಆಜ್ಞೆಯನ್ನು ಪಾಲಿಸದಿದ್ದಲ್ಲಿ ಕೋಪಗೊಂಡು 4 ಜನ ಮಕ್ಕಳನ್ನು ಭಸ್ಮ ಮಾಡುತ್ತಾರೆ. ಐದನೇ ಮಗುವೇ ಪರಶುರಾಮ. ಪರಶುರಾಮರಿಗೂ ಸಹ ತನ್ನ ತಾಯಿಯ ಶಿರಸ್ಸನ್ನು ಖಂಡಿಸುವಂತೆ ಆಜ್ಞೆ ಮಾಡುತ್ತಾನೆ ತನ್ನ ತಂದೆ. ತಂದೆಯ ಆಜ್ಞೆಯಂತೆ ಪರಶುರಾಮರು ತನ್ನ ತಾಯಿಯ ಶಿರಸ್ಸನ್ನು ಕತ್ತರಿಸಿ ತಂದೆಯ ಮುಂದೆ ಬಂದು ನಿಲ್ಲುತ್ತಾರೆ. ತಂದೆ ಸಂತೋಷದಲ್ಲಿ ಮಗನಿಗೆ, ಆಹಾ, ನಾನು ಹೇಳಿದ ಕೆಲಸವನ್ನು ಪರಿಪೂರ್ಣವಾಗಿ ಮಾಡಿದ್ದೀಯಾ, ನಿನಗೆ ಯಾವ ವರ ಬೇಕು ಎಂದು 3 ವರವನ್ನು ಕೇಳು ಎಂದು ಹೇಳುತ್ತಾರೆ. ಪರಶುರಾಮರು ತನ್ನ 3 ವರನ್ನು ಕೇಳುತ್ತಾರೆ. ಪರಶುರಾಮರು ಮೊದಲನೇ ವರ, ನಿನ್ನ ಕೋಪವನ್ನು ಬಿಡು ತಂದೆ ಎಂದು ಕೇಳಿಕೊಳ್ಳುತ್ತಾರೆ. ಎರಡನೆಯ ವರವಾಗಿ ನನ್ನ ಅಣ್ಣಂದಿರಿಗೆ ಪ್ರಾಣ ನೀಡು ತಂದೆ ಎಂದು ಕೇಳುತ್ತಾರೆ. ಮೂರನೆಯ ವರ, ತನ್ನ ತಾಯಿಯ ಶಿರಸ್ಸಿಗೆ ಪ್ರಾಣವನ್ನ ನೀಡು ಎಂದು ವರವನ್ನು ಬೇಡುತ್ತಾನೆ. ಈ 3 ವರವನ್ನು ತಂದೆ ಪ್ರಸಾದಿಸುತ್ತಾರೆ. ತುಂಬಾ ಸಂತೋಷದಿಂದ ತಾಯಿಯ ಬಳಿ ಹೋದರೆ ಪರಶುರಾಮನನ್ನು ನೋಡಿ ತಾಯಿ ಮಗನೇ ಎಂದು ಮಾತನಾಡಿಸುತ್ತಾಳೆ. ಆದರೆ ಶರೀರ ಮತ್ತು ತಲೆ ಬೇರ್ಪಟ್ಟಿರುತ್ತದೆ. ಅಯ್ಯೋ, ಏನಿದು ತಾಯಿ, ನಿನ್ನ ಶರೀರಕ್ಕೆ ತಲೆ ಯಾಕೆ ಸೇರಿಲ್ಲ ಎಂದಾಗ ತಾಯಿ ಉತ್ತರಿಸುತ್ತಾಳೆ, ಮಗುವೇ, ನೀನು ನಿನ್ನ ತಂದೆಯನ್ನು ಏನೆಂದು ವರ ಕೇಳಿದೆ?
ನೀನು ನಿನ್ನ ತಂದೆಯನ್ನು ತಾಯಿಯ ಶಿರಸ್ಸಿಗೆ ಪ್ರಾಣ ನೀಡು ಎಂದು ವರವನ್ನು ನೀಡಿದ್ದೀಯ. ಅದರಂತೆ ನನ್ನ ಶಿರಸ್ಸಿಗೆ ಮಾತ್ರ ಪ್ರಾಣ ಬಂದಿದೆ. ಪರಶುರಾಮ ತುಂಬ ದುಃಖದಿಂದ, ತಾಯಿ ನಿನ್ನನ್ನು ನಾನು ಈ ರೀತಿ ನೋಡಲಾರೆ, ಈಗ ನಾನು ಏನು ಮಾಡಬೇಕು, ನಿನ್ನ ಶರೀರಕ್ಕೆ ತಲೆಯನ್ನು ಸೇರಿಸುವಂತೆ ಮೊರೆ ಇಡುತ್ತಾನೆ ತಾಯಿಯಲ್ಲಿ. ಇದನ್ನು ಬದಲಿಸಲು ಯಾರಿಂದಲೂ ಸಾಧ್ಯವಿಲ್ಲ ಮಗುವೇ, ಆದರೆ ನಿನ್ನ ಮೊರೆಗಾಗಿ ವರ್ಷಕ್ಕೆ ಒಮ್ಮೆ 12 ಗಂಟೆ ನನ್ನ ಶರೀರಕ್ಕೆ ನನ್ನ ಶಿರಸ್ಸನ್ನು ಜೋಡಿಸುವ ಭಾಗ್ಯವನ್ನು ತಾಯಿ ಪ್ರಸಾದಿಸುತ್ತಾಳೆ. ರೇಣುಕಾ ತಾಯಿಯೇ ಇಂದು ಗಂಗಮ್ಮ, ಎಲ್ಲಮ್ಮ, ಮಾರಮ್ಮ, ಮಧುರಮ್ಮ, ಸಪ್ಲಮ್ಮ ಇನ್ನು ಹಲವಾರು ಹೆಸರುಗಳಿಂದ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಭಕ್ತರು ತಾಯಿಯನ್ನ ಪೂಜಿಸುತ್ತಾರೆ. ಈ ರೀತಿಯಲ್ಲಿ ಕುಪ್ಪಂನಲ್ಲಿಯೂ ಸಹ ಜಾತ್ರೆಯಲ್ಲಿ ಶಿರಸ್ಸನ್ನು ತಾಯಿಗೆ ಇಟ್ಟು ಮತ್ತೆ ತೆಗೆಯುವ ಆಚಾರವನ್ನು ನಡೆಸುತ್ತಾರೆ. ಇದು ಗಂಗಮ್ಮ ತಾಯಿಯ ಹಿಂದಿನ ಕಥೆಯಾಗಿದೆ. ಇನ್ನು ತಿರುಪತಿಯಿಂದ ವೆಂಕಟೇಶ್ವರ ಸ್ವಾಮಿಯಿಂದ ತಾಯಿಗೆ ಸೀರೆಯನ್ನು ಕಳಿಸುವುದು ಇಲ್ಲಿ ಆಗಿನಿಂದಲೂ ಬಂದಂತಹ ಆಚಾರವಾಗಿದೆ.
ಬ್ರಹ್ಮದೇವುಡು, ಪಾರ್ವತೀ ದೇವಿ, ಬಾಲಸುಬ್ರಹ್ಮಣ್ಯ ಸ್ವಾಮಿ.
ಇದು ಅಭಿಷೇಕ ಬರೋದಿಲ್ಲಿಗ.
ಇದು ನರಸಿಂಹಸ್ವಾಮಿನ, ಗಂಗಮ್ಮ ತಾಯಿನ?
ದೇವಿನೇ, ದೇವಿ ಅವತಾರ.
ಈ ವಿಡಿಯೋನಲ್ಲಿ ನೋಡಿದ್ರಲ್ಲ, ಈ ದೇವಸ್ಥಾನನೂ ಬಂದು ಕುಪ್ಪಮ್ಮಲ್ಲೇ ಇರೋದು, ಗಂಗಮ್ಮ ತಾಯಿಯ ದೇವಸ್ಥಾನನೇ ಇದು ಸಹ. ಇಲ್ಲಿ ಈಶ್ವರ, ಸುಬ್ರಹ್ಮಣ್ಯ ಸ್ವಾಮಿ, ನವಗ್ರಹಗಳು, ಇನ್ನೂ ಹಲವಾರು ವಿಗ್ರಹಗಳನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಕುಪ್ಪಂಗೆ ಅಂತ ಬಂದರೆ ಸೊ ನೀವು ಈ ಎರಡೂ ದೇವಸ್ಥಾನಗಳನ್ನು ನೋಡಬಹುದು. ನೆಕ್ಸ್ಟ್ ನಾವು ಇಲ್ಲಿಂದ KGFಗೆ ಹೋದ್ರಿ. ಸೊ ನೆಕ್ಸ್ಟ್ ನಾನು ಯಾವ ದೇವಸ್ಥಾನಕ್ಕೆ ಮತ್ತು KGFಲ್ಲಿ ಅಕ್ಕ ಮನೆಗೆ ಹೋಗಿದ್ದು, ಸೊ ನೆಕ್ಸ್ಟು ವಿಡಿಯೋ ಒಂದಿಗೆ ನಾನು ನಿಮ್ಮನ್ನು ಭೇಟಿ ಹಾಕ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾಯಿದ್ದೀರಿ, ಸೊ ಪ್ಲೀಸ್ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಒತ್ತೋ ಮೂಲಕ ನನ್ನ ವಿಡಿಯೋನ ಸಪೋರ್ಟ್ ಮಾಡಿ. Thank you for watching. ಇನ್ನಷ್ಟು ವಿಡಿಯೋಗಳೊಂದಿಗೆ ಭೇಟಿಯಾಗೋಣ.